ಮಾಧ್ಯಮ ಮಿತ್ರರಿಗೆ ಬೆಳಗಿನ ಶುಭೋದಯವನ್ನು ನೀಡ್ತಾ, ಈ ದಿನ ಮೊನ್ನೆ ಮಂಚನಬೆಲೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷೀಯ ಚುನಾವಣೆ ನಡೆಯಿತು ಮೂರನೇ ತಾರೀಕು, ಕಳೆದ ಮೂರನೇ ತಾರೀಕು. ಆ ಸಂದರ್ಭದಲ್ಲಿ ನಮ್ಮ ಹೊಸದಾಗಿ ಅಧ್ಯಕ್ಷರಾದಂಥ ಅಧ್ಯಕ್ಷರು ಮತ್ತು ಇನ್ನೂ ಕೆಲವರು ಮಾಜಿ ಶಾಸಕರು ಎಲ್ಲ ಬಂದಿದ್ದರು. ಅವರು ಒಂದು ಪತ್ರಿಕಾ ಹೇಳಿಕೆಯನ್ನು ನೀಡಿದರು, ಒಂದು ಮಾಧ್ಯಮ ಹೇಳಿಕೆಯನ್ನು. ಅದರ ಬಗ್ಗೆ ಒಂದೆರಡು ವಿಚಾರ ಅವ್ರು ಮಾತಾಡಿರೋದ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ತಮ್ಮನ್ನು ಈ ದಿವಸ ಆಹ್ವಾನಿಸ್ತೀನಿ. ಅವರು ಮಧು ಅವರು ಹೇಳ್ತಿದ್ರು, ನನಗೆ ಒಂಬತ್ತು ವರ್ಷದ ಅನುಭವ ಇದೆ, ಒಂಬತ್ತು ವರ್ಷದ ಅನುಭವದಲ್ಲಿ ನಾನು ಒಂದು ವರ್ಷ ಆಗಿದೆ ಪಂಚಾಯತಿ ಕಾಲಿಟ್ಟು, ಒಂಬತ್ತು ವರ್ಷದಲ್ಲಿ ನಾನು ನೋಡ್ಕೊಂಬಂದಿದ್ದೀನಿ, ನನ್ನ ಎಲ್ಲ ನನ್ನ ಗಮನಕ್ಕಿದೆ ಅಂತ. ಅಂದರೆ ಗಮನಕ್ಕಿದೆ ಅಂತಂದರೆ ಮಧು ಅವರು ಒಂಬತ್ತು ವರ್ಷದಿಂದ ಯಾರ್ಯಾರು ಅಧ್ಯಕ್ಷರುಗಳಿದ್ರು, ಅದರಲ್ಲಿ ಅಧ್ಯಕ್ಷರು ಮಾಡಿದವರು ಯಾರು ಅಂತ ಎಲ್ರಿಗೂ ಗೊತ್ತಿದೆ. ನಮ್ಮ ನಾನು ಹೊಸದಾಗಿ ನಾನೇನು ಹೇಳಬೇಕಾಗಿಲ್ಲ ನಮ್ಮ ಪಂಚಾಯತಿವರೆಗೆ. ನನ್ನ ನನ್ನ ಯೋಗದಾಗೆ ನಾನು ಇಪ್ಪತ್ತೈದು ವರ್ಷದಿಂದ ಪಂಚಾಯತಿಯಲ್ಲಿದ್ದೀನಿ. ಇಪ್ಪತ್ತೈದು ವರ್ಷದಲ್ಲಿ ಯಾವುದೇ ಒಂದು ಸಣ್ಣ ಭ್ರಷ್ಟಾಚಾರನೂ ನಡೆದಿಲ್ಲ, ಒಂದು ಸಣ್ಣ ಒಂದು ರೂಪಾಯಿಂದ ಹಣಕಾಸನ್ನು ಮಿಸ್ಲೇನಿಯಸ್ ಮಾಡಿಲ್ಲ. ನಾನು ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ, ಸದಸ್ಯರಾಗಿ ಸೇವೆ ಮಾಡಿದ್ದೀನಿ, ಅಧ್ಯಕ್ಷನಾಗಿ ಕೂಡ ನಾನು ಸೇವೆ ಮಾಡಿದ್ದೀನಿ. ಯಾಕೆಂದರೆ ಪ್ರತಿಯೊಂದು ಒಂದು ರೂಪಾಯಿಗೂ ಕೂಡ ಲೆಕ್ಕ ಇರ್ತಿತ್ತು. ಅದು ಸರ್ಕಾರಿ ಹಣ, ಸರ್ಕಾರಿ ಹಣ ಯಾರು ಬೇಕಾದ್ರೂ ತನಿಖೆ ಮಾಡ್ಬೋದು, ಯಾರು ಬೇಕಾದ್ರೂ ಇದು ಮಾಡ್ಬೋದು. ಈ ಮಧು ಅವರು ಒಂಬತ್ತು ವರ್ಷದಿಂದ ಪಂಚಾಯತಿಯಲ್ಲಿ ಕೂತಿದ್ರು, ಎಷ್ಟು ವಿಚಾರಗಳನ್ನ ವಿರೋಧ ಮಾಡಿದ್ದಾರೆ ಅದು ನಮಗೆ ಬೇಕು. ಎಷ್ಟು ವಿಚಾರಗಳನ್ನ ವಿರೋಧ ಮಾಡಿದ್ದಾರೆ ಅವರು ಬರೀ ಮಾತಿಗಷ್ಟೇ ಅಥವಾ ಮೀಡಿಯಮ್ಗೆ ಅಷ್ಟೇ ಮತ್ತೆ ಹೇಳಿದ್ದಾರೆ, ಹೇಳಿಕೆ ಹೇಳಿದ್ದಾರೆ. ಏನೋ ಆಗಿದೆ ನಾವೆಲ್ಲ ನೋಡ್ತೀನಿ ಮಾಡ್ತೀನಿ ಅಂದರೆ, ಮೊನ್ನೆ ಮೂರು ತಿಂಗಳಿಂದ ಒಂದು ಸಭೆಗೆ ಬಂದಿದ್ರು. ಅವ್ರು ಹೇಳಿದ್ರು ಒಂದು ವರ್ಷ ಆಗಿತ್ತು ಪಂಚಾಯತಿ ಕಾಲಿಕ್ಕೆ ಅಂತ. ಸಾಮಾನ್ಯ ಸಭೆಗೆ ಬಂದಿದ್ರು ಮೂರು ತಿಂಗಳಿಂದ. ಅವಾಗ ಜಮಾಬಂದಿ ಆಗಿದೆ, ಜ ಗ್ರಾಮ ಸಭೆ ಆಗಿದೆ, ಗ್ರಾಮ ಸಭೆಯಲ್ಲಿ ಏನೇನು ಖರ್ಚು ವೆಚ್ಚಗಳಿದೆ ಅದನ್ನು ಅನುಮೋದನೆ ಆಗಿದೆ. ಯಾವುದೇ ಒಂದು ಸಣ್ಣ ಒಂದು ಯಾರೂ ಒಂದು ಸಣ್ಣ ಇದ್ರ ಕೂಡ ಅಬ್ಜೆಕ್ಷನ್ ಮಾಡಿಲ್ಲ, ಒಂದು ಸಣ್ಣ ಇದು ಕೂಡ ಇಲ್ಲ, ಅಬ್ಜೆಕ್ಷನ್ ಕೂಡ ಇಲ್ಲ. ಇಂಥ ವಿಚಾರ ಇಟ್ಕೊಂಡು ಇವರು ಬಂದು ಭ್ರಷ್ಟಾಚಾರ ಆಗಿದೆ ಅದಕ್ಕೋಸ್ಕರವಾಗಿ ಅಧ್ಯಕ್ಷರನ್ನ ಇಳಿಸಿದ್ದಾರೆ ಅಂತ ಮಾತಾಡಿರೋದು ಬಹಳ ತಪ್ಪಾಗಿರೋ ವಿಚಾರ. ಅದಕ್ಕೆ ಕ್ಷಮೆಯಾಚನೆ ಮಾಡಬೇಕು ಯಾರು ಬಚ್ಚೇಗೌಡರು ಮೊನ್ನೆ. ಅವ್ರೇನು ಅಂತ ಗೊತ್ತಿದೆ, ನಾನು ಅವ್ರು ದೊಡ್ಡವರು, ಅವ್ರು ಇರ್ಬೋದು, ಅವ್ರಿಗಿಂತ ದೊಡ್ಡವ್ರು ನಾನಲ್ಲ. ಬಟ್ ಅವ್ರ ಬಗ್ಗೆ ನಮ್ಮ ರಾಷ್ಟ್ರೀಯ ಮಾಜಿ ಪ್ರಧಾನಿಗಳೇ ಮಾತಾಡಿದ್ದಾರೆ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ನರೇಂದ್ರ ಮೋದಿ ಅವರ ಮುಂದ್ಗಡೆನೆ ಮಾತಾಡಿದ್ದಾರೆ. ಅವ್ರ ಬಗ್ಗೆ ನಾನೇನು ಮಾತಾಡಬೇಕಾಗಿಲ್ಲ, ನಾನೇನು ಹೇಳಬೇಕಾಗಿಲ್ಲ. ಅವರು ಭ್ರಷ್ಟಾಚಾರ ಹೇಳಿದಾರಲ್ಲ, ಏನಾದರೂ ದಾಖಲೆ ಇದ್ದರೆ ನನಗೆ ಹತ್ರ ತರಬೇಕು, ತಂದು ಆ ವಿಚಾರನ ಪ್ರೂಫ್ ಮಾಡಬೇಕು. ಆಮೇಲೆ ಮಧು ಅವರು ಹೇಳ್ತಿದ್ರು, ನನ್ನ ಮೇಲೆ ಪ್ರೀತಿಗೆ ಅಧ್ಯಕ್ಷನಾಗಿದ್ದೀನಿ, ಮಾಡಿದ್ದಾರೆ ಇವರೆಲ್ಲ ಸೇರಿ ಹದಿನಾಲ್ಕು ಜನ ನನ್ನೊಟ್ಟಿಗೆ ಬಂತು ಅಂತ. ಯಾವ ಥರ ಪ್ರೀತಿ ಅಂತ ನನಗೆ ಗೊತ್ತಿದೆ. ಯಾಕಂದರೆ ಕಳೆದ ನಾಲ್ಕು ವರ್ಷದಲ್ಲಿ ಈ ಸದಸ್ಯರುಗಳು ನನ್ನ ಹತ್ರ ಯಾವ ಥರ ನಡ್ಕೊಂಡಿದ್ದಾರೆ, ಅವ್ರದ್ದು ಅವ್ರದ್ದು ಏನೇನು ಬೇಡಿಕೆಗಳು ನಾನು ತೀರಿಸಿದ್ದೀನಿ ಎಲ್ಲ ನನಗೆ ಗೊತ್ತಿದೆ. ಅವ್ರದ್ದು ನಮ್ಮ ಸದಸ್ಯರುಗಳದ್ದು ಏನು ಅವ್ರ ಜೊತೆ ಒಟ್ಟಿಗೆ ಇವತ್ತು ಹೋಗಿದ್ದಾರೆ ಆರು ಜನ, ಆರು ಜನದಲ್ಲಿ ಇಬ್ಬರು ಬಿಟ್ಟು ಇನ್ನು ನಾಲ್ಕು ಜನ ಯಾವ ರೀತಿ ಹೋಗಿದ್ದಾರೆ ಅಂತ ನಮ್ಗೆ ಗೊತ್ತಿದೆ.
ಅವರು ಏನೇನು ರೀತಿ ಇದು ಮಾಡಿದ್ದಾರೆ ಅಂತ ಮಧುಗೂ ಗೊತ್ತಿದೆ. ಮಧುಗೂ ಅಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಪಕ್ಕನೇ ನಮ್ಮ ಗ್ರಾಮ ದೇವತೆ ಮಾರಮ್ಮ ತಾಯಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ಮುಂದೆ ಮಾತಾಡಿದ್ದಾರೆ ನನ್ನ ಮೇಲೆ ಪ್ರೀತಿಸಿ ಅಂತ. ಅದೆಲ್ಲ ಸುಳ್ಳು. ಅದು ಕುದುರೆ ವ್ಯಾಪಾರ ಆಗಿ ಇವರೆಲ್ಲ ಹೋಗಿ ಲಾಸ್ಟ್ ಒಂದು ವರ್ಷ ಇದೆ, ಏನಾದರೆ ಅದು ಮಾಡ್ಕೊಳ್ಳೋಣ. ಒಬ್ರಿಗೇನೋ ಮದುವೆ ಮಾಡೋ ಆಸೆ, ಇನ್ನೊಬ್ಬರಿಗೆ ನಾಯಕನ ಮೇಲೆ ಆಸೆ, ಇನ್ನೊಬ್ಬರಿಗೆ ಮನೆ ಕಟ್ಟೋದಕ್ಕೆ ಆಸೆ, ಇದಕ್ಕೆಲ್ಲ ಸ್ವಲ್ಪ ಅವರು ವ್ಯವಹಾರ ಮಾಡಿಕೊಂಡು ಹೋಗಿರೋದು ಬಿಟ್ಟರೆ ಯಾವ ಪ್ರೀತಿನೂ ಇಲ್ಲ, ಯಾವ ವಿಶ್ವಾಸನೂ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಷ್ಟು ತೊಗೊಂಡಿದ್ದಾರೆ ಅಂತ ಅವ್ರು ತಗೊಂಡಿಲ್ಲ ಅನ್ನೋದಕ್ಕೆ ನನ್ನ ಹತ್ರ ದಾಖಲೆ ಯಾಕಿದೆ ಅಂತಂದರೆ, ನಾವು ಬರೀ ನಾಲ್ಕು ಜನ ಗೆದ್ದಿದ್ವಿ ಸಿಂಡಿಕೇಟಲ್ಲಿ. ಮಧು ಒಂದು ಟೀಮು ಎಂಟು ಜನ ಗೆದ್ದಿದ್ರು. ಎಂಟು ಜನ ಎಂಟು ಜನ ಗೆದ್ದಿದ್ದು ಅವರು ಎಂಟು ಜನದಲ್ಲಿ ಒಂದು ಸದಸ್ಯನ ರೆಡಿ ಮಾಡಿಕೊಂಡು ಅಧ್ಯ ಉಪಾಧ್ಯಕ್ಷರಾಗಕ್ಕಾಗಲಿಲ್ಲ, ಅಧ್ಯಕ್ಷರಾಗಕ್ಕೂ ಆಗಲಿಲ್ಲ. ನಾನು ಐದು ಜನ ಬ್ಯಾಲೆನ್ಸ್ ಮಾಡಿ ಐದು ಜನ ಜೊತೆಗೆ ಇಟ್ಕೊಂಡು ನಾನು ಎಲ್ಲ ರೀತಿಯ ಇದರಲ್ಲೂ ಗೆದ್ಕೊ ಬಂದಿದ್ದೀನಿ ನಾನು. ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಹ ಜಿಯವರವರು ಮಾಡಿರೋ ಒಂದು ಕಾನೂನು ಅನ್ವಯ. ಆ ಕಾನೂನಿನಲ್ಲಿ ಇವ್ರನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವರು ಒಂದು ಏನು ಈ ಒಂದು ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ರು. ಅದಕ್ಕೆ ಇವನು ಹಿಂಬಾಗಲಿಂದ ಆಗಿದ್ದಾನೆ ಅಷ್ಟೇ. ಇವತ್ತು ಮಧು ಅವ್ರು ಮಾಡಿಕೊಟ್ಟಿರೋ ಅವಕಾಶದಿಂದ ಆಗಿದ್ದಾನೆ. ಕಾನೂನಲ್ಲಿ ಅವಕಾಶ ಇದೆ, ಹದಿನೈದು ತಿಂಗಳಾದಮೇಲೆ ಅವ್ರನ್ನ ಇಳಿಸ್ಬಿಟ್ಟು ಮತ್ತೆ ಇದು ಮಾಡೋದಕ್ಕೆ ಅವಿಶ್ವಾಸ ಮನ್ನಣೆ ಮಾಡಿ ಮಾಡೋದಕ್ಕೆ ಆ ಥರ ಮಾಡಿ ಮಾಡಿದ್ದಾರೆ.
ಈಗ ನಿಮ್ಮ ಅವಧಿಯಲ್ಲಿ ಕೂಡ ಯಾವುದು ಭ್ರಷ್ಟಾಚಾರ ಕೆಲವು ಸದಸ್ಯರುಗಳು ಈಗ ನಿಮ್ಮನ್ನ ಅವಿಶ್ವಾಸ ಮನ್ನಣೆ ಮಾಡ್ಬೇಕಾದ್ರೆ ಎ ಸಿ ಅವರು ಹೋಗಿ ಕಂಪ್ಲೇಂಟ್ ಕೊಟ್ಟು ಈಗ ಇಳಿಸಿದ್ದಾರೆ, ನಿಮ್ಮನ್ನ ಅಧಿಕಾರದಿಂದ ಇಳಿಸಿದ್ದಾರೆ.
ದಾಖಲೆ ಇದೆ ತರಲಿ.
ಸೊ ಯಾಕೆ ಇಳಿಸಿದ್ರು ಅಂತ?
ಅದೇ ಹೇಳಿದ್ನಲ್ಲ, ಹಣಕಾಸು ಹಣಕಾಸಿನ ವ್ಯವಹಾರಕ್ಕಾಗಿ. ಇನ್ನೇನು ಒಂದು ವರ್ಷ ಇದೆ, ಒಂದು ವರ್ಷದಲ್ಲಿ ಏನೇನಾಗಿದೆ ಅಂತ ಎಲ್ಲ ಗೊತ್ತಿರೋದೇ ವಿಚಾರ. ಇಡೀ ನಮ್ಮ ಪಂಚಾಯತಿಗೆ ಗೊತ್ತು. ಪಬ್ಲಿಕ್ ಹೋಗಿ ಮಾತಾಡಿ ಗೊತ್ತಾಗುತ್ತೆ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ಹೇಳ್ತಾರೆ. ಮಧುನೇ ಕೇಳಿ ಅವನ ಆತ್ಮಸಾಕ್ಷಿಯಾಗಿ ಹೇಳಿ, ನಾನೇನು ಹಣಕಾಸು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಆತ್ಮಸಾಕ್ಷಿಯಾಗಿ ಹೇಳಿ ಸಾಕು ನನಗೆ.
ನಿಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಒಬ್ಬೊಬ್ಬ ಸದಸ್ಯರಿಗೆ ಎಷ್ಟೆಷ್ಟು ಹಣ
ಸರ್, ನನ್ನ ಇರೋ ಮಾಹಿತಿ ಪ್ರಕಾರವಾಗಿ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಖರ್ಚು ಮಾಡಿದ್ದಾನೆ ಟೋಟಲ್ ಆಗಿ. ಯಾರಿಗೇನು ಕೊಟ್ಟಿದ್ದಾನೆ ನನಗೆ ಅದು ಗೊತ್ತಿಲ್ಲ. ಎಪ್ಪತ್ತರಿಂದ ಎಂಬತ್ತು ಲಕ್ಷ ಕೊಟ್ಟಿದ್ದಾನೆ, ಖರ್ಚು ಮಾಡಿದ್ದಾನೆ.
ಇದು ಸಂವಿಧಾನ ವಿರೋಧಿ ಅಂತೀರಾ ಸರ್?
ಸಂವಿಧಾನ ವಿರೋಧಿ ಅಲ್ಲ ಸರ್, ನಾನು ಹೇಳ್ತಾ ಇರೋದು ಕುದುರೆ ವ್ಯಾಪಾರ ಸಂವಿಧಾನ ವಿರೋಧಿ.
ಅಲ್ಲ, ಕುದುರೆ ವ್ಯಾಪಾರ
ಇದು ಅವಕಾಶ ಇಲ್ಲ ಅಂದರೆ ಅವನು ಮುಂದಿನ ಬಾಗಿಲಲ್ಲಿ ಆಗಕ್ಕೆ ಅವಕಾಶ ಮಾಡಕ್ ಮಾಡಿಕೊಟ್ಟಿಲ್ಲ ನಾನು. ಎಲ್ಲ ವಿಚಾರದಲ್ಲೂ ನಾನು ಅವ್ನಿಗೆ ಏನು ಬೇಕೋ ಅದನ್ನ ತೋರಿಸ್ಕೊಂಡೇ ಬಂದಿದ್ದೀನಿ ರಾಜಕೀಯದಲ್ಲಿ.
ಸರ್, ನಿಮ್ಮನ್ನ ಇಳಿಸ್ಬೇಕಾದ್ರೆ ಏನ್ ಸರ್ ಇಲ್ಲ, ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಅವಿಶ್ವಾಸನೇ ಇರುವಂತದ್ದು. ಯಾಕೆ ಸರ್ ನಿಮ್ಮ ಮೇಲೆ ಅವಿಶ್ವಾಸ ಬಂತು?
ಅದೇ ಹೇಳಿದಲ್ಲ, ಹಣಕಾಸಿನ ವಿಚಾರ ಅಷ್ಟೇ. ಹಣಕಾಸಿನ ವಿಚಾರ, ಅವ್ರಿಗೆ ಹಣಕಾಸು ಬೇಕಾಗಿತ್ತು ನಮ್ಮ ಜೊತೆ ಸದಸ್ಯರಿಗೆ. ನಾನು ಕೊಡೋಕೆ ರೆಡಿ ಇರಲಿಲ್ಲ. ನಾನು ಆಲ್ರೆಡಿ ಏನು ಬೇಕೋ ಅದನ್ನೆಲ್ಲ ವ್ಯವಸ್ಥೆ ಮಾಡಿದ್ದೆ ಅವ್ರಿಗೆ. ಜೊತೆಯಲ್ಲೇ ಇದ್ದು ಎಲ್ಲ ಅನುಭವಿಸಿ, ಅಧಿಕಾರ ಅನುಭವಿಸಿ, ಅಧ್ಯಕ್ಷಗಳು ಆಗಿ ನಾನು ಚೂರಿ ಹಾಕಿ ಹೋಗಿದ್ದಾರೆ ಅಷ್ಟೇ.
ಸೊ ಈ ಹಿಂದೆ ಕೂಡ ಪಂಚನಬಲೆ ಪಂಚಾಯತಿ ಹಿಂದುಳಿದಿದೆ, ಮುಂದೆ ಬರ್ತಾ ಇಲ್ಲ. ಸೊ ಅದಕ್ಕಾಗಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಿದ್ವಿ ಅನ್ನೋ ಮಾತುಗಳಿವೆ.
ಸಾಧ್ಯನೇ ಇಲ್ಲ. ಈ ಸರ್ಕಾರ ಬಂದಮೇಲೆ ಒಂದು ವರ್ಷದಲ್ಲಿ ಏನೇನು ಕೊಟ್ಟಿದ್ದಾರೆ ಗ್ರಾಂಟ್ ಅಂತ ನೋಡಲಿ. ಈಗ ಹೇಳಿ ನಾನು ಮೊನ್ನೆ ಮಧು, ನನಗೆ ಒಂದು ಸರ್ಕಾರ ನಮ್ಮದು, ಎಮ್ ಎಲ್ ಎ ನಮ್ಮದು, ಮಂತ್ರಿ ನಮ್ಮದು ಅಂತ. ಈ ಒಂದು ವರ್ಷದಲ್ಲಿ ಸಾಧನೆ ಮಾಡಿ ತೋರಿಸಿ, ನಾನು ಬಂಗಾರದ ಕಿರೀಟ ಇಡ್ತೀನಿ.
ಸರ್, ಈಗ ಈ ಸಹಕಾರಿಯಾಗುತ್ತೆ ಅವ್ರು ನಮ್ಮ ಜೊತೆಯಲ್ಲಿ ಬಂದ್ರೆ ಅಂತ ಹೇಳಿದ್ದಾರೆ.
ಒಂದ್ ಮಾತನ್ನ ಹೇಳಿದ್ದಾರೆ.
ಸರ್, ಅಭಿವೃದ್ಧಿ ವಿಚಾರವಾಗಿ ನಾನು ಯಾವತ್ತೂ ಅಡ್ಡ ಬರಲ್ಲ. ಒಂದು ವರ್ಷ ಆಗಿದೆ ಆದರ್ಶ ಗ್ರಾಮ ಬಂದು ಗುಂಡ್ಲುಗುರ್ಕಿಗೆ. ನಾಲ್ಕು ಸರಿ ಮೀಟಿಂಗ್ ಕರೆದಿದ್ದೀನಿ. ಒಂದು ಸದಸ್ಯರು ಅವರ ಮಧು ಮೇಲೆ ವ್ಯಾಮೋಹಕ್ಕೆ ಬಂದಿಲ್ಲ, ಒಬ್ಬ ಸದಸ್ಯರು ಹಣ ಹಣಕ್ಕೋಸ್ಕರವಾಗಿ ಬಂದಿಲ್ಲ, ಇಬ್ಬರು ಮಾತ್ರ ಅಟೆಂಡ್ ಆಗ್ತಾ ಇದ್ರು. ಅವ್ರು ನಾಲ್ಕು ಜನ ಬಂದಿರೋ ಒಂದು ವರ್ಷ ಆಗ್ತಾ ಇತ್ತು ಗುಂಡ್ಲುಗುರ್ಕಿ ಅಭಿವೃದ್ಧಿಯಾಗಿ.
ಅದೇ ಗ್ರಾಮದವರ ಸರ್?
ಅದೇ ಗ್ರಾಮದವರು ಬರಲಿಲ್ಲ ಅವರು.
ಜೊತೆಯಲ್ಲಿ ಬರ್ಲಿ, ಅವ್ರ ಸಹಕಾರ ಇದ್ರೆ ಇನ್ನೂ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ.
ಅವ್ರು ಬರ್ಲಿಲ್ವಲ್ಲ, ಈಗ ನಾನು ಒಂದು ವರ್ಷದಿಂದ ನಾನೇ ಮೀಟಿಂಗ್ ಕರೆದಿದ್ದೀನಿ,
ನೀವು
ದುಡ್ಡು ಕೊಟ್ಟು ಮೀಟಿಂಗ್ ಅಪ್ಸೆಟ್ ಮಾಡ್ತಾರೆ.
ಬರ್ಲಿಲ್ಲಲ್ಲ
ಈಗ ನಿಮ್ ಸಹಕಾರ ಯಾವ ರೀತಿ ಇರುತ್ತೆ ಸರ್ ಅವ್ರಿಗೆ ಅಂತ?
ಸರ್. ಒಳ್ಳೆ ಕೆಲಸಕ್ಕೆ ನಾನು ಸಹಕಾರ ಯಾವತ್ತೂ ಇರ್ತೀನಿ. ನಾನು ಗ್ರಾಮಸ್ಥ, ಅಲ್ಲಿ ಇಪ್ಪತ್ತೈದು ವರ್ಷ ಅಭಿವೃದ್ಧಿ ಮಾಡಿದ್ದೀನಿ, ಸಮಾಜ ಸೇವೆ ಮಾಡಿದ್ದೀನಿ, ಬಡವರಿಗೆ ಬಗ್ಗರಿಗೆ ಬೇಕಾದಷ್ಟು ಜನ ಅಧ್ಯಕ್ಷರು ಮಾಡಿದ್ದೀನಿ, ಎಲ್ಲ ಕ್ಯಾಟಗರಿಯಲ್ಲಿ ಅಧ್ಯಕ್ಷರು ಮಾಡಿ ನಾನು ಖುಷಿ ಪಟ್ಟಿದ್ದೀನಿ.
ಸರ್, ನೀವ್ ಯಾಕೆ ಸರ್ ಮೊನ್ನೆ ಚುನಾವಣೆಯಲ್ಲಿ ನಿಮ್ಮ ಕಡೆ?
ಸರ್, ಇದು ಏನಂದರೆ ಹದಿನೇಳು ಜನ ಒಟ್ಟಿಗೆ ಸದಸ್ಯರಿದ್ವಿ. ಅದರಲ್ಲಿ ನಾನು ಜಹೀರ್ ಅಂತ ಇಬ್ಬರು ಮಾತ್ರ ಜೊತೆಯಲ್ಲಿದ್ವಿ. ಇನ್ನೆಲ್ಲರೂ ಅವ್ರು ಒಟ್ಟಿಗೆ ಎಲ್ಲ ಮಾರಾಟ ಆಗಿದ್ದರು. ಅದರಿಂದ ನಾವು ಅದ್ರ ಸುದ್ದಿಗೆ ಹೋಗಲಿಲ್ಲ.
ಅವ್ರು ಹೇಳೋದು ಹಿಂದೆ ಇರ್ತಕ್ಕಂಥ ಸದಸ್ಯರನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೊಂಡಿಲ್ಲ, ಹಾಗಾಗಿ ಅದೇ ಸದಸ್ಯರು ಅವಿಶ್ವಾಸ ನಿರ್ಣಯ ತಂದು ಅಧ್ಯಕ್ಷರನ್ನ ಇಳಿಸಿದ್ದಾರೆ ಅಂತ ಹೇಳ್ತಾರೆ.
ಸರ್, ಆ ಸದಸ್ಯರು ಬಂದು ವೇದಿಕೆ ಮಾಡಿ, ಎಲ್ಲರಿಗೂ ಒಂದು ವೇದಿಕೆ ಮಾಡಿ ಪಂಚಾಯತಿಯಲ್ಲಿ ನಾನು ಬರ್ತೀನಿ. ಆ ಸದಸ್ಯರಿಗೆ ನಾನು ಏನೇನು ಅವ್ರಿಗೆ ಮಾಡಿದ್ದೀನಿ ಅನ್ನೋದು ನಾನು ಲೆಕ್ಕ ಹೇಳ್ತೀನಿ, ಅವ್ರು ಮಾಡಿಲ್ಲ ಅಂತ ಪ್ರೂಫ್ ಮಾಡಿ. ಪಾಪ ಹೊಸಬ್ರು ಹೊಸದಾಗಿ ಅಧ್ಯಕ್ಷನಾಗಿದ್ದಾನೆ, ಒಳ್ಳೆ ಅಭಿವೃದ್ಧಿ ಮಾಡಲಿ, ಒಳ್ಳೆ ಕೆಲಸ ಮಾಡಲಿ, ಒಳ್ಳೆ ಕೆಲಸಕ್ಕೆ ನಮ್ದು ಯಾವತ್ತೂ ಬೆಂಬಲ ಇರ್ತದೆ. ಈಗ ಅವ್ರು ಅಧ್ಯಕ್ಷರಾಗಿದ್ದಾರೆ, ನಾನು ಒಂದು ವರ್ಷ ಅಧ್ಯಕ್ಷನಾಗಿದ್ದೆ. ನಂದೇನಾದರೂ ಒಂದು ರೂಪಾಯಿ ಹಣಕಾಸು ವ್ಯವಹಾರ ಇದ್ದರೆ ಸಿ ಬಿ ಐ ಕೊಡಲಿ, ಸಿ ಒ ಡಿ ಕೊಡಲಿ, ಲೋಕಾಯುಕ್ತ ಕೊಡಲಿ, ಯಾರಿಗಾದ್ರೂ ಕೊಡಲಿ, I am ready. ಮೊನ್ನೆ ಸುಧಾಕರ್ ಸಾಹೇಬರು ಮುನ್ನೂರ ಐವತ್ತೇಳು ಮನೆ ಕೊಟ್ಟರು. ಎಲ್ಲ ಸದಸ್ಯರು ಜೊತೆ ಕೂತ್ಕೊಂಡು ನಾನು ಡಿವೈಡ್ ಮಾಡಿದ್ದೀನಿ. ಅವ್ರು ಆ ಪಾರ್ಟಿ ಈ ಪಾರ್ಟಿ ಅವರು ಇವರು ಅಂತ ನೋಡಿಲ್ಲ, ಇನ್ಕ್ಲೂಡ್ ಮಧು.
ನಿಮ್ಮ ಅವಧಿಯಲ್ಲಿ ಯಾವುದೇ ತಾರತಮ್ಯ ಆಗಿಲ್ಲ, ಆದ್ರೂ ಸಹ ಕೆಲವರು ಮಾತ್ರ ಅಂತೀರಾ?
ಕೆಲವರು ಮಾತ್ರ ಹಣದ ಆಮಿಷಕ್ಕೆ, ಮತ್ತು ಇನ್ನು ಕೆಲವರು ಅಧಿಕಾರ ಅನುಭವಿಸಿ ನನ್ನ ಹತ್ರ ಚಾಕು ಹಾಕಿ ಹೋಗಿರೋರು ಕೂಡ ಇದ್ದಾರೆ ನಮ್ಮಲ್ಲಿ.
ಮುಂದಿನ ದಿನಗಳಲ್ಲಿ ತಾವೇನು ಮಾಡಬೇಕು?
ಸರ್, ನಾವು ನಾನು ಜನಗಳ ಮಧ್ಯೆ ಗೊತ್ತಿದೆ, ಜನಗಳ ಮಧ್ಯೆ ಹೋಗ್ತೀನಿ, ಜನಗಳ ಮಧ್ಯೆ ಫೈಟ್ ಮಾಡ್ತೀನಿ. ಜನಕ್ಕೋಸ್ಕರವಾಗಿ ನಾನು ಯಾವತ್ತು ಸದಾಕಾಲ ಸೇವೆ ಮಾಡೋಕ್ಕೆ ರೆಡಿ ಇದ್ದೀನಿ ನಮ್ಮ ಜನಕ್ಕೆ.
Okay sir, thank you.